ಹಾಯ್ ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಫ್ರೆಂಡ್ಸ್ ವೀಡಿಯೋ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತ ಕಂಪ್ಯೂಟರ್ ಕ್ವಶನ್ಸ್ಗಳನ್ನ ನೋಡ್ತಾ ಹೋಗೋಣ ಸೊ ಫಸ್ಟ್ ಕ್ವಶನ್ ಹೀಗಿದೆ ಗಣಕಯಂತ್ರದಲ್ಲಿ ಬಿಡಿ ನುಡಿ ಸಾಫ್ಟ್ವೇರ್ ಕಾರ್ಯನಿರ್ವಹಿಸಬೇಕಾದರೆ ಟು ಆಪ್ರೇಟ್ ನೋಡಿ ಸಾಫ್ಟ್ವೇರ್ ಇನ್ ಕಂಪ್ಯೂಟರ್ ಸಿಸ್ಟಮ್ ಇಟ್ ಮೀನ್ಸ್ ನೋಡಿ ಸಾಫ್ಟ್ವೇರು ಕಂಪ್ಯೂಟರಲ್ಲಿ ಕೆಲಸ ಮಾಡಬೇಕಂತ ಹೇಳಿದರೆ ಅಲ್ಲಿ ಯಾವ ಒಂದು ಲಾಕ್ ಅಥವಾ ಯಾವುದೊಂದು ಬಟನ್ ಆನ್ ಆಗಿರಬೇಕು ಅಂತ ಕೇಳಿದರೆ ಕ್ಯಾಪ್ಸ್ ಲಾಕ್ ಆನ್ ಆಗಿರಬೇಕು ಸ್ಕ್ರೂ ಲಾಕು ನಂಬರ್ ಲಾಕು ಆ್ಯಂಡ್ ಇನ್ಸರ್ಟ್ ಕೀ ಅಂತ ಕೊಟ್ಟಿದ್ದಾರೆ ಸೊ ನಾವು ನೋಡಿರಬಹುದು ಕಂಪ್ಯೂಟರಲ್ಲಿ ಬರ್ತಕ್ಕಂಥದ್ದು ಇದು ನಾಲ್ಕು ಬರುತ್ತೆ ಇನ್ಸರ್ಟು ಹೋಮು ಪೇಜ್ ಡೌನು ಪೇಜ್ ಅಪ್ ಸೊ ಅದರಲ್ಲಿ ಬರ್ತಕ್ಕಂಥದ್ದು ಪ್ರಿಂಟ್ ಸ್ಕ್ರೀನು ಆ್ಯಂಡ್ ಸ್ಕ್ರೋ ಲಾಕು ಮತ್ತು ಪ್ಯೂಸ್ ಬ್ರೇಕು ಸೊ ಈ ಥರ ಎಲ್ಲ ಬರ್ತಾ ಹೋಗುತ್ತೆ ಆ್ಯಂಡ್ ಇನ್ಸರ್ಟ್ ಕೀನು ಬರುತ್ತೆ ಆ್ಯಂಡ್ ನಂಬರ್ ಲಾಕು ಬರುತ್ತೆ ಇಲ್ಲಿ ಕೇಳಿರ್ತಕ್ಕಂಥ ನುಡಿ ಸಾಫ್ಟ್ವೇರ್ ನುಡಿ ಸಾಫ್ಟ್ವೇರ್ಗೆ ಸಂಬಂಧಪಟ್ಟಂತೆ ಯಾವ ಒಂದು ಲಾಕ್ ಆನ್ ಆಗಿರಬೇಕು ಅಂತ ಕೇಳಿರ್ತಕ್ಕಂಥದ್ದು ಸೊ ಹ್ಯಾಂಡ್ಸ್ ನೋಡ್ತಾ ಹೋದರೆ ಆಪ್ಷನ್ ಎರಡು ಏನಿದೆ ಸ್ಕ್ರೂ ಲಾಕ್ ಬಂದು ಆನ್ ಆಗಿರ್ಬೇಕಾಗಿರುತ್ತೆ ಅಂಡ್ ನೆಕ್ಸ್ಟ್ ಕ್ವೆಶನ್ ಈ ಒಂದು ಇದನ್ನ ಇದನ್ನು ಕೊಟ್ಟಿದ್ದಾರೆ ಸೊ ಇಲ್ಲಿ ಈ ಒಂದು ಕನ್ನಡಕ್ಕೆ ಟೈಪ್ ಮಾಡಿ ಸಂಬಂಧಪಟ್ಟಂತೆ ಈ ಒಂದು ಟೈಪ್ ಏನಿರುತ್ತೋ ಸೊ ಇದು ಯಾವ ಒಂದು ಕನ್ನಡ ಪದಕ್ಕೆ ಸಮ ಅಂತ ಹೇಳಿದ್ದಾರೆ ಇಲ್ಲಿ ಸೊ ಇಲ್ಲಿ ಫಸ್ಟ್ ನೋಡಿ ಮೊದಲು ಬಿಗ್ ಲೆಟರನ್ನು ಕೊಟ್ಟಿದ್ದಾರೆ ಸೊ ಸ್ಮಾಲ್ ಲೆಟರ್ ಬಂದು ಈ ಸ ಬರುತ್ತೆ ಬಿಗ್ ಲೆಟರ್ ಬಂದು ಮೊದಲನೇ ಶಾ ಬರುತ್ತೆ ಸೊ ಇದು ಬಂದು ಮೊದಲನೇ ಶಾ ಎಸ್ ಬಿಗ್ ಲೆಟರ್ ಬರುತ್ತೆ ಆ್ಯಂಡ್ ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ ಯಾವುದೇ ಒಂದು ಬಿಗ್ ಲೆಟರ್ ಎ ಆಗಲಿ ಸ್ಮಾಲ್ ಲೆಟರ್ ಎ ಆಗಲಿ ಕೊಟ್ಟಿಲ್ಲ ಸೊ ಹಾಗೆ ನಾವು ಎಸ್ ಈ ಒಂದು ಹೆಸ್ಗೆ ಏನು ತೊಗೋಬೇಕಾಗುತ್ತೆ ಮೊದಲನೇ ಶಾನ ತೊಗೊಳ್ಬೇಕಾಗುತ್ತೆ ಆ್ಯಂಡ್ ಎರಡನೇ ಇದು ಈ ಏನು ಸಹ ಕೊಟ್ಟಿದರೋ ಸೊ ಇದಕ್ಕೆ ನಾವು ಈ ಸಹ ತೊಗೋಬೇಕಾಗುತ್ತೆ ಮೂರನೇ ಸಹ ಏನಿದೆ ಸೊ ಈ ಸ್ಥಾನ ತೊಗೊಳ್ಬೇಕಾಗುತ್ತೆ ಸೊ ಈ ತಗೊಂಡಾಗ ತೊಗೊಂಡಾಗ ಏನಾಗುತ್ತೆ ಇಲ್ಲಿ ಇದು ಬರೋದಿಲ್ಲ ಆ್ಯಂಡ್ ಇದು ಸಹ ಬರೋದಿಲ್ಲ ಯಾಕಂದರೆ ಮೊದಲನೇ ಶಾ ಮೊದಲನೇ ಶಾ ಈ ಶಾ ಬರಬೇಕಲ್ವಾ ಸೊ ಈ ವರ್ಡ ನೋಡ್ತಾ ಹೋದಾಗ ಇಲ್ಲಿ ನೋಡಿ ಈ ಎಸ್ ಪಕ್ಕ ಇದು ಈ ಶಾಗೆ ಬರಬೇಕು ಅಂತ ಅಂದರೆ ಈಗ ನಮಗೆ ಎಸ್ ಪಕ್ಕ ಬಿಗ್ ಲೆಟರ್ ಏ ಬಂದರೆ ಶಾ ದೀರ್ಘ ಶಾ ಅಂತ ತೊಗೊಳ್ಬೇಕಾಗುತ್ತೆ ಸೊ ಇಲ್ಲಿ ಏ ಬಂದಿಲ್ಲ ಸೊ ಹಾಗಾಗಿ ನಾವು ಏನು ಮಾಡಬೇಕು ಇದು ಸಹ ತೊಗೊಳ್ಳಂಗಿಲ್ಲ ಆಪ್ಷನ್ ಮೂರು ಶಸ್ತ್ರಚಿಕಿತ್ಸೆ ಇದು ಸರಿಯಾಗಿರ್ತಕ್ಕಂಥ ಒಂದು ಪದ ಆಗಿರುತ್ತೆ ಸೊ ಒಂದು ವರ್ಡಲ್ಲೇ ಅರ್ಥ ಆಗೋಯ್ತು ನಮಗೆ ಬಿಗ್ ಲೆಟರ್ ಎಸ್ಗೆ ಮೊದಲನೇ ಶಾ ಬರುತ್ತೆ ಆ್ಯಂಡ್ ಈ ಥರ ದೀರ್ಘ ಬಂದು ಬಿಗ್ಲೆಟ್ರಿಗೆ ಬಂದಿದ್ದರೆ ಶಾ ದೀರ್ಘ ಬರಬೇಕಾಗಿತ್ತು ಬಟ್ ಇಲ್ಲಿ ದೀರ್ಘ ಬರೋ ಹಾಗೆ ಇಲ್ಲ ಸೊ ಆನ್ಸರ್ ಬಂದು ಆಪ್ಷನ್ ಮೂರು ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಹೇಗಿದೆ ಪಟ್ಟಿ ಒಂದು ಮತ್ತು ಪಟ್ಟಿ ಎರಡುಗೆ ಸಂಬಂಧಪಟ್ಟಂತೆ ನಿಮ್ಗೆ ಆಲ್ಮೋಸ್ಟ್ ಕನ್ನಡ ಅರ್ಥ ಆಗ್ಲಂದ್ರೆ ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ ಇಂಗ್ಲೀಷ್ ಅರ್ಥ ಆಗ್ಲಂದ್ರೆ ಕನ್ನಡದಲ್ಲಿ ನೋಡ್ಕೊಳ್ಳಿ ಬೇಗ ಅರ್ಥ ಆಗುತ್ತೆ ಸೊ ರ್ಯಾಮ್ ಮತ್ತು ಕಾರ್ಯಾಚರಣೆ ವ್ಯವಸ್ಥೆ ರಾಮ್ ಸಿದ್ಧ ಸ್ಮೃತಿ ಕೋಶ ಕೊಟ್ಟಿದ್ದಾರೆ ಅತ್ಯಂತ ವೇಗವಾದ ಸ್ಮೃತಿ ಹವಿಶೀಲ ಸ್ಮೃತಿ ಹ್ಯಾಂಡ್ ಸಿಸ್ಟಮ್ ತಂತ್ರಾಂಶ ಅವಿಶೀಲವಲ್ಲದ ಸ್ಮೃತಿ ಅಂತ ಕೊಟ್ಟಿದ್ದಾರೆ ಸೊ ನಮಗೆ ನಾವು ತುಂಬ ಪೇಪರ್ನ ಸಾಲ್ವ್ ಮಾಡಿದಾಗ ನಮ್ಗೆ ಅರ್ಥ ಆಗುತ್ತೆ ಏನಂತ ಹೇಳಿದ್ರೆ ಸಿದ್ಧ ಸ್ಮೃತಿ ಕೋಶ ಏನಿದೆ ಅಥವಾ ಕ್ಯಾಚ್ ಮೆಮೊರಿ ಸೊ ಸಿದ್ಧ ಸ್ಮೃತಿ ಅನ್ನೋದಕ್ಕಿಂತ ನಮಗೆ ಕ್ಯಾಚ್ ಮೆಮೊರಿ ತುಂಬ ಗೊತ್ತಿರ್ತಕ್ಕಂಥ ಒಂದು ವರ್ಡ್ ಆಗಿರುತ್ತೆ ಸೊ ಕ್ಯಾಚ್ ಮೆಮೊರಿ ನಾವು ಆ್ಯನ್ಸರ್ನ ಇದು ನೋಡ್ತಾ ಹೋದಾಗ ಫಾಸ್ಟೆಸ್ಟ್ ಮೆಮೊರಿ ಅದೊಂದು ಆಪ್ಷನ್ ಒಂದು ಕ್ಯಾಚ್ ಮೆಮೊರಿ ಬಂದು ಫಾಸ್ಟೆಸ್ಟ್ ಮೆಮೊರಿ ಆ್ಯಂಡ್ ನೆಕ್ಸ್ಟು ಈ ಒಂದು ರ್ಯಾಮ್ ಏನಿದೆಯೋ ಸೊ ಇದನ್ನು ನಾವು ಒಲರ್ಟೈಲ್ ಮೆಮೊರಿ ಅಂತ ಹೇಳ್ತೀವಿ ಸೊ ಅಂತ ಹೇಳಿದ್ರೆ ಇದು ರಾಮ್ ಮತ್ತು ರ್ಯಾಮ್ ರ್ಯಾಂಡಮ್ ಆಕ್ಸಿಸ್ ಮೆಮೊರಿ ರೀಡ್ ಓನ್ಲಿ ಮೆಮೊರಿ ಅಂತ ಹೇಳ್ತೀವಲ್ವ ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಏನಾಗುತ್ತೆ ರ್ಯಾಮ್ ಮತ್ತೆ ರಾಮ್ ಏನಿದೆಯೋ ಇದು ಬಂದು ಸೊ ನೋಡಿ ಇಲ್ಲಿ ಆರ್ ಎಮ್ ರ್ಯಾಮ್ ಅಂತ ಏನಿದೆ ಇದು ಬಂದು ತಾತ್ಕಾಲಿಕವಾಗಿದೆ ಇಟ್ ಮೀನ್ಸ್ ಪರ್ಮನೆಂಟ್ ಅಲ್ಲ ಅದು ರ್ಯಾಮ್ ಬಂದು ಪರ್ಮನೆಂಟ್ ಅಲ್ಲ ಇದು ಒಲೈಟೈಲ್ ಇಟ್ ಮೀನ್ಸ್ ಜಸ್ಟ್ ಅಲ್ಲಿ ಕಾಣಿಸುತ್ತೆ ಅದು ಸ್ವಲ್ಪ ಇದಾದ ಮೇಲೆ ಅದು ಓಟ್ ಹೋಗಿಬಿಡುತ್ತೆ ಸೊ ಒಲೈಲ್ ಮೆಮೊರಿ ಆ್ಯಂಡ್ ಆಪ್ರೇಟಿಂಗ್ ಸಿಸ್ಟಮ್ ಅಂತ ಹೇಳಿದ್ರೆ ಒಂದು ಸಿಸ್ ಸಿಸ್ಟಮ್ ಸಾಫ್ಟ್ವೇರ್ ಆಗಿರುತ್ತೆ ಆಪ್ಷನ್ ಮೂರು ಸಿಸ್ಟಮ್ ಸಾಫ್ಟ್ವೇರು ಇಟ್ ಮೀನ್ಸ್ ಆಪ್ರೇಟಿಂಗ್ ಸಿಸ್ಟಮ್ ಅಂತ ಹೇಳಿದ್ರೆ ಈ ಒಂದು ಸಿಸ್ಟಮ್ನ ಏನು ಯೂಸ್ ಮಾಡ್ತಾ ಇರೋ ವ್ಯಕ್ತಿ ಅವನಿಗೆ ಮತ್ತೆ ಕಂಪ್ಯೂಟರ್ನ ಮಧ್ಯೆ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಆಪ್ರೇಟಿಂಗ್ ಸಿಸ್ಟಮ್ ಅಂತ ಹೇಳ್ತೀವಿ ಸೊ ಅದೊಂದು ಸಿಸ್ ಸಿಸ್ಟಮ್ ಸಾಫ್ಟ್ವೇರ್ ಆಗಿರುತ್ತೆ ಆ್ಯಂಡ್ ರಾಮ್ ಬಂದು ನಾನ್ ಓಲರ್ಟೈಲ್ ಮೆಮೊರಿ ಇಟ್ ಮೀನ್ಸ್ ಇದು ರೀಡ್ ಓನ್ಲಿ ಮೆಮೊರಿ ಅಂತ ಹೇಳ್ತೀವಿ ಶಾಶ್ವತ ಇಟ್ ಮೀನ್ಸ್ ಬೇಗ ಅದು ಅಳಿಸೋಗದೇ ಇರ್ತಕ್ಕಂಥದ್ದು ನಾನ್ ಆ್ಯಂಡ್ ನೆಕ್ಸ್ಟು ಒಂದು ಕಂಪ್ಯೂಟರ್ ಒಂದು ಕಂಪ್ಯೂಟರ್ ಕೆಳಗಿನದನ್ನು ಹೊಂದಿಲ್ಲದಿದ್ದರೆ ಸಜ್ಜಾಗುವುದಿಲ್ಲ ಸಿದ್ಧವಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ ಈಗ ಕಂಪ್ಯೂಟರ್ ಕೆನಾಟ್ ಬೂಟ್ ಇಫ್ ಇಟ್ ಡಸ್ ನಾಟ್ ಹ್ಯಾವ್ ದ ಜೋಡಣಾ ಕ್ರಮವಿಧಿ ಅಥವಾ ಅಸೆಂಬ್ಲರ್ ಲೋಡರ್ ಕಾರ್ಯಾಚರಣಾ ವ್ಯವಸ್ಥೆ ಆಪರೇಟಿಂಗ್ ಸಿಸ್ಟಮ್ ಸಂಕಲನ ಕಂಪ್ಲೈ ಕಂಪೈಲರ್ ಅಂತ ಕೊಟ್ಟಿದ್ದಾರೆ ಸೊ ನಾನು ಆಲ್ರೆಡಿ ಹೇಳಿದಾಗ ಏನು ಹೇಳ್ತಾ ಇದ್ದೇವೆ ಕಂಪ್ಯೂಟರ್ ಕೆಳಗಿನ ಯಾವುದನ್ನು ಹೊಂದಿಲ್ಲದಿದ್ದರೆ ಸಜ್ಜಾಗುವುದಿಲ್ಲ ಇಟ್ ಮೀನ್ಸ್ ಇಲ್ಲಿ ಕಂಪ್ಯೂಟರ್ ವರ್ಕ್ ಆಗಬೇಕಂತ ಹೇಳಿದ್ರೆ ಕಂಪ್ಯೂಟರ್ ಮತ್ತು ಒಬ್ಬ ವ್ಯಕ್ತಿಯ ಮಧ್ಯೆ ಕಾರ್ಯಾಚರಣೆ ವ್ಯವಸ್ಥೆ ಸರಿ ಇದ್ದರೆ ಮಾತ್ರ ಕಂಪ್ಯೂಟರ್ ವರ್ಕ್ ಆಗ್ತಕ್ಕಂಥದ್ದು ಸೊ ಇಟ್ ಮೀನ್ಸ್ ಯಂತ್ರಾಂಶ ಮತ್ತು ನಾವು ಏನಿರ್ತೀವೋ ಸೊ ನಮ್ಮ ಯಂತ್ರ ಮೀನ್ಸ್ ಕಂಪ್ಯೂಟರ್ ಮತ್ತು ನಾವು ನಮ್ಮ ಇಬ್ಬರ ಮಧ್ಯೆ ಕಾರ್ಯಾಚರಣೆ ವ್ಯವಸ್ಥೆ ಇದ್ದರೆ ಅದು ಕಂಪ್ಯೂಟರ್ ವರ್ಕ್ ಮಾಡೋದಕ್ಕೆ ಸಾಧ್ಯ ಆಗೋದು ಹಾಗಾಗಿ ಹ್ಯಾಂಡ್ಸ್ ಇರೋ ಆಪ್ಷನ್ ಮೂರು ಆಪ್ರೇಟಿಂಗ್ ಸಿಸ್ಟಮ್ ಹ್ಯಾಂಡ್ ನೆಕ್ಸ್ಟ್ ಕ್ವೆಶನ್ ಹೇಗಿದೆ ನೋಡಿ ವಿಂಡೋಸ್ ಗಣಕದ ಮೇಲ್ತಾರೆ ಸೊ ನಾನು ಆಲ್ರೆಡಿ ಹೇಳಿದಾಗ ಹಿಂಗ್ ಕನ್ನಡಗಿಂತ ಇಂಗ್ಲೀಷ್ ಬೇಗ ಅರ್ಥ ಆಗುತ್ತೆ ವಿಂಡೋಸ್ ಡೆಸ್ಕ್ ಟಾಪ್ ಬ್ರೌಸರ್ ಆ್ಯಂಡ್ ಟಾಸ್ಕ್ ಬರ್ ಅಂತ ಕೊಟ್ಟಿದ್ದಾರೆ ಆ್ಯಂಡ್ ಸಿಸ್ಟಮ್ ಟ್ರೇ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಆಪ್ರೇಟಿಂಗ್ ಸಿಸ್ಟಮ್ ವಿಂಡೋ ಸ್ಕ್ರೀನ್ ಅಂತ ಕೊಟ್ಟಿದ್ದಾರೆ ಸೊ ನೋಡಿ ಇಲ್ಲಿ ವಿಂಡೋಸ್ ಏನಿದೋ ಸೊ ವಿಂಡೋಸ್ ಬಂದು ಇದೊಂದು ಆಪ್ರೇಟಿಂಗ್ ಸಿಸ್ಟಮ್ ವಿಂಡೋಸ್ ಆಗಿರ್ಬೋದು ಎಮ್ ಎಸ್ ಡಾಸ್ ಆಗಿರ್ಬೋದು ಲಿನಕ್ಸ್ ಆಗಿರ್ಬೋದು ಇದೆಲ್ಲ ಆಪ್ರೇಟಿಂಗ್ ಸಿಸ್ಟಮಲ್ಲಿ ಬರ್ತಕ್ಕಂಥ ವಿಧಗಳಾಗಿರುತ್ತೆ ಆ್ಯಂಡ್ ಡೆಸ್ಕ್ಟಾಪ್ ಅಂತ ಹೇಳಿದಾಗ ನಮ್ಗೆ ಏನು ಮಾನಿ ಮಾನಿಟರ್ ಇರುತ್ತೋ ಸೊ ಮೇಲೊಂದು ನೋಡ್ತೀವಲ್ಲ ಡೆಸ್ಕ್ಟಾಪ್ ಅಂತ ವಿಂಡೋ ಸ್ಕ್ರೀನ್ ಅಂತಕ್ಕಂಥದ್ದು ಸ್ಕ್ರೀನ್ ಬಂದು ಟಾಪು ಆ್ಯಂಡ್ ಬ್ರೌಸರ್ ಬಂದಿದ್ದು ಇಂಟರ್ನೆಟ್ ಎಕ್ಸ್ಪ್ಲೋರನ್ನು ಕೇಳಿರ್ಬೋದು ಬ್ರೌಸರ್ನ ಓಪನ್ ಮಾಡಿ ಅಂತ ಹೇಳಿ ಹೇಳ್ತೀವಿ ಸೊ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಬಂದು ಬ್ರೌಸರ್ ಆಗಿರುತ್ತೆ ಆ್ಯಂಡ್ ಲಾಸ್ಟ್ ಬಂದು ಟಾಸ್ಕ್ ಅಂತ ಹೇಳಿದಾಗ ಸಿಸ್ಟಮ್ ಟ್ರೇ ವ್ಯವಸ್ಥೆ ಟ್ರೇ ಅಥವಾ ಸಿಸ್ಟಮ್ ಟ್ರೇ ಅಂತ ಹೇಳ್ತೀವಿ ಆ್ಯಂಡ್ ನೆಕ್ಸ್ಟು ಕೆಳಗಿನ ಯಾವ ಕಮ್ಯಾಂಡನ್ನು ಪ್ರದರ್ಶಕರು ಪವರ್ ಪಾಯಿಂಟ್ನ ಮೊದ ಅವರ ಮೊದಲ ಸ್ಲೈಡ್ಗೆ ಬರುವಂತೆ ಮಾಡುತ್ತದೆ ವಿಚ್ ಆಫ್ ದ ಫಾಲೋಯಿಂಗ್ ಕಮೆಂಟ್ಸ್ ಈಸ್ ಯೂಸ್ಡ್ ಇನ್ ಪವರ್ ಪಾಯಿಂಟ್ ಟು ಬ್ರಿಂಗ್ ದ ಯೂಸರ್ ಡೈರೆಕ್ಟ್ಲಿ ಟು ದ ಪ್ರೆಸೆಂಟೇಷನ್ಸ್ ಫಸ್ಟ್ ಸ್ಲೈಡ್ ಅಂತ ಕೇಳಿದರೆ ಇಟ್ ಮೀನ್ಸ್ ಫಸ್ಟ್ ಸ್ಲೈಡ್ಗೆ ಒಂದು ಸ್ಲೈಡ್ ಬರಬೇಕಂತ ಹೇಳಿದ್ರೆ ಕಮೆಂಟ್ ಬರಬೇಕಂತ ಹೇಳಿದ್ರಲ್ಲಿ ಯಾವುದೋ ಒಂದು ಶಾರ್ಟ್ಕಟ್ ಕೀನ ನಾವು ಯೂಸ್ ಮಾಡ್ತಾ ಹೋಗಬೇಕು ಕಂಟ್ರೋಲ್ ಪ್ಲಸ್ ಓಮ ಕಂಟ್ರೋಲ್ ಆಲ್ಟ್ ಪ್ಲಸ್ ಹೋಮ ಕಂಟ್ರೋಲ್ ಪ್ಲಸ್ ಪೇಜ್ ಅಪ್ಪ ಅಥವಾ ಆಲ್ಟ್ ಪ್ಲಸ್ ಪೇಜ್ ಅಪ್ ಅಂತ ಕೊಟ್ಟಿದ್ದಾರೆ ಸೊ ಹ್ಯಾಂಡ್ಸೆಟ್ ನೋಡಿದ್ರೆ ಆಪ್ಷನ್ ಬಂದು ಆಪ್ಷನ್ ಕಂಟ್ರೋಲ್ ಪ್ಲಸ್ ಓಮ್ ಏನಿದೆಯೋ ಸೊ ಇದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗುತ್ತೆ ಆ್ಯಂಡ್ ನೆಕ್ಸ್ಟು ಯಾವ ಮೆನುವಿನಿಂದ ಯಾವ ಮೆನುವಿನಿಂದ ನಾವು ಟೆಕ್ಸ್ಟ್ ಬಾಕ್ಸ್ ಚಿತ್ರ ಅಥವಾ ಚಾರ್ಟನ್ನು ಪ್ರವೇಶಿಸಬಹುದು ಫ್ರಮ್ ವಿಚ್ ಮೆನು ಕ್ಯಾನ್ ಬಿ ಹಾಕ್ಸ್ ಟೆಕ್ಸ್ಟ್ ಬಾಕ್ಸ್ ಪಿಕ್ಚರ್ ಆ್ಯಂಡ್ ಚಾರ್ಟ್ ಎಕ್ಸೆಟ್ರಾ ಸೊ ಫೈಲಲ್ಲಿ ಬರುತ್ತಾ ಹೆಡಿಟಲ್ಲಿ ಬರುತ್ತಾ ವ್ಯೂ ಅಲ್ಲಿ ಬರುತ್ತಾ ಆ್ಯಂಡ್ ಇನ್ಸರ್ಟಲ್ಲಿ ಬರುತ್ತಾ ಸೊ ಇದು ನೀವು ಯೂಸ್ ಮಾಡ್ತಾಯಿದ್ರೆ ಗೊತ್ತಾಗುತ್ತೆ ಸೊ ಅಲ್ಲಿ ಕೆಲವೊಂದು ಆಪ್ಷನ್ಸ್ಗಳು ಕೊಟ್ಟಿರ್ತಾರೆ ಎಡಿಟು ವಿವೊ ಎಕ್ಸಿಟ್ ಸೊ ಇದು ಫಾಕ್ಸಿಟು ಅಥವಾ ಅಬ್ಯಾಡ್ ಆಕ್ರೊಬ್ಯಾಟಿಕ್ ಸೊ ಆ ಥರ ಎಲ್ಲ ಕೊಡ್ತಾ ಹೋಗಿರ್ತಾರೆ ಸೊ ಅಲ್ಲಿ ನೋಡ್ತಾ ಹೋದಾಗ ಯಾವ ಒಂದು ಇದರಲ್ಲಿ ಟೆಕ್ಸ್ಟ್ ಬಾಕ್ಸು ಚಿತ್ರ ಅಥವಾ ಚಾರ್ಟನ್ನು ನಾವು ನೋಡಬಹುದು ಫೈಲಲ್ಲ ಎಡಿಟಲ್ಲ ವ್ಯೂ ಅಲ್ಲ ಇನ್ಸರ್ಟ್ ಅಲ್ಲ ಅಂತ ಕೇಳಿದರೆ ಇದನ್ನು ನೀವು ಎಮ್ ಎಕ್ಸ್ ವರ್ಡ್ ಅಥವಾ ಪವರ್ ಪಾಯಿಂಟು ಈ ಥರ ಎಕ್ಸೆಲಲ್ಲಿ ಯೂಸ್ ಮಾಡ್ತಾ ಹೋದರೆ ನಿಮಗೆ ಅರ್ಥ ಆಗುತ್ತೆ ಕಂಡು ಬರುತ್ತೆ ಅಂತ ಸೊ ಆ ಹ್ಯಾಂಡ್ಸೆ ಬಂದು ಆಪ್ಷನ್ ನಾಲ್ಕು ಹಿನ್ಸೆಟ್ ಅಂಡ್ ನೆಕ್ಸ್ಟು ಎಮ್ ಎಸ್ ಎಕ್ಸೆಲ್ನಲ್ಲಿ ಶಿಫ್ಟ್ ಪ್ಲಸ್ ಎಫ್ ತ್ರೀ ಶಾರ್ಟ್ ಕಟ್ ಕೀನು ಡ್ಯಾಶನ್ನು ಸೇರಿಸಲು ಬಳಸಲಾಗುತ್ತದೆ ಇನ್ ಎಂ ಎಸ್ ಎಕ್ಸ್ ಶಿಫ್ಟ್ ಪ್ಲಸ್ ಎಫ್ ತ್ರೀ ಶಾರ್ಟ್ ಕಟ್ ಕೀ ಈಸ್ ಯೂಸ್ ಟು ಇನ್ಸರ್ಟ್ ಹೆಡರ್ ಆ್ಯಂಡ್ ಫುಟರ್ ಎ ಫಂಕ್ಷನ್ ಎ ಪಿಕ್ಚರ್ ಆ ಟೇಬಲ್ ಅಂತ ಕೊಟ್ಟಿದ್ದಾರೆ ಸೊ ಆನ್ಸರ್ ಬಂದು ಎಫ್ ಅಂತ ಹೇಳಿದಾಗ ಆಪ್ಷನ್ ಟು ಎ ಫಂಕ್ಷನ್ ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಅಂತರ್ಜಾಲದೊಂದಿಗೆ ಪರ್ಸ್ನಲ್ ಕಂಪ್ಯೂಟರನ್ನು ಪ್ರವೇಶಿಸಲು ಯಾವ ಉಪಕರಣಗಳು ಅಗತ್ಯವಾಗಿದೆ ಅಂತ ಕೊಟ್ಟಿದ್ದಾರೆ ವಿಚ್ ಇಕ್ವಿಪ್ಮೆಂಟ್ ಈಸ್ ನೆಸಸರಿ ಟು ಆ್ಯಕ್ಸಿಸ್ ಪರ್ಸ್ನಲ್ ಕಂಪ್ಯೂಟರ್ ವಿತ್ ಇಂಟರ್ನೆಟ್ ಪರ್ಸ್ನಲ್ ಕಂಪ್ಯೂಟರ್ನ ಇಂಟರ್ನೆಟ್ ಜೊತೆಗೆ ಜೋಡಣೆ ಮಾಡೋದಕ್ಕೋಸ್ಕರ ಯಾವ ಒಂದು ಇಕ್ವಿಪ್ಮೆಂಟ್ ಇಟ್ ಮೀನ್ಸ್ ಯಾವ ಒಂದು ಉಪಕರಣ ಅಗತ್ಯವಾಗಿರುತ್ತೆ ಇಟ್ ಮೀನ್ಸ್ ಇಲ್ಲಿ ಹೇಳ್ತಾ ಹೋದರೆ ನಮ್ಮ ಹತ್ರ ಪಿ ಸಿ ಇದೆ ಅಂತ ಹೇಳಿದ್ರೆ ನಾವು ಈ ಫಾರ್ ಎಕ್ಸಾಂಪಲ್ ಮೊಬೈಲ್ ಇದೆ ಅಂತ ಹೇಳಿದರೆ ಮೊಬೈಲ್ಗೆ ನಾವು ಡೈರೆಕ್ಟಾಗಿ ಏನು ಮಾಡ್ತೀವಿ ರೀಚಾರ್ಜ್ ಮಾಡ್ಕೊಳ್ತೀವಿ ಇಂಟರ್ನೆಟ್ ಓಪನ್ ಮಾಡ್ಕೊಳ್ತೀವಿ ಬಟ್ ಪಿ ಸಿ ಅಥವಾ ಲ್ಯಾಪ್ಟಾಪ್ ಏನು ಮಾಡ್ತಾ ಹೋಗ್ತೀವಿ ಅಂತ ಹೇಳಿದ್ರಲ್ಲಿ ಮೋಡಮ್ ಗೇಟ್ ವೇ ಅಲ್ಲ ಮೋಡಮ್ನ ಯೂಸ್ ಮಾಡಿ ಮಾನಿಟರ್ ಅಂತ ಹೇಳಿದ್ರೆ ಸಿಸ್ಟಮಲ್ಲಿ ಬರ್ತಕ್ಕಂಥ ಮೇನ್ ಇದೆ ಅಂತ ಅದು ಮಾನಿಟರ್ ಅಂತ ಹೇಳ್ತೀವಿ ಸೊ ಮಾನಿಟರ್ಗೂ ಇಂಟರ್ನೆಟ್ಗೂ ಸಂಬಂಧವೇ ಇಲ್ಲ ಆ್ಯಂಡ್ ಗೇಟ್ ವೇ ಮೋಡೆಮ್ ರೂಟಿಂಗ್ ಅಂತ ನೋಡ್ತಾ ಹೋದಾಗ ನಾವು ಇಲ್ಲಿ ಈ ಗೇಟ್ ವೇ ಅಂತಕ್ಕಂಥದ್ದು ಏನಿದೆಯೋ ಸೊ ಇದು ಗೇಟ್ ವೇನು ಎರಡು ಕಾ ಇದು ಸಹ ಇಂಟರ್ನೆಟ್ಗೆ ಸಂಬಂಧಪಟ್ಟಂಥದ್ದು ಇಂಟರ್ನೆಟ್ ಇಂಟರ್ನೆಟ್ ಇಟ್ ಮೀನ್ಸ್ ಪ್ರೋಟೋಕಾಲ್ ಅಂತ ಹೇಳ್ತೀವಿ ಗೊತ್ತಾ ನಿಮಗೆ ಪ್ರೋಟೋಕಾಲ್ ತುಂಬ ಸರಿ ಹೇಳಿದ್ದೀನಿ ನಾನು ಪ್ರೋಟೋಕಾಲ್ಗಳ ಮಧ್ಯೆ ಇನ್ನ ಕನೆಕ್ಷನ್ನ ಕೊಡ್ತಕ್ಕಂಥದ್ದು ಗೇಟ್ ವೇ ಆಗಿರುತ್ತೆ ಆ್ಯಂಡ್ ರೂಟಿಂಗ್ ಬಂದು ಇಂಟರ್ನೆಟ್ ನೆಟ್ವರ್ಕ್ಗಳ ಬಗ್ಗೆ ಮಾಹಿತಿನ ರವಾನೆ ಕೊಡ್ತಕ್ಕಂಥದ್ದು ರೂಟಿಂಗು ಅಂದರೆ ಇಂಟರ್ನೆಟ್ ನೆಟ್ವರ್ಕ್ಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಹೈ ಪಿ ವಿಳಾಸವನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು ಬಂದು ರೂಟಿಂಗ್ ಆಗಿರುತ್ತೆ ಆ್ಯಂಡ್ ಮೋಡೆಮ್ ಬಂದು ಈ ಒಂದು ಕಂಪ್ಯೂಟರ್ ಅಥವಾ ಪಿ ಸಿಗಳಿಗೆ ಇಂಟರ್ನೆಟನ್ನು ಕೊಡ್ತಕ್ಕಂಥದ್ದು ಇದರ ಮೂಲಕ ಆಗಿರುತ್ತೆ ಆಪ್ಷನ್ ಎರಡು ಸೊ ಗೇಟ್ ವೇ ಒಂದು ಪ್ರೋಟೋಕಾಲ್ ಪ್ರೋಟೋಕಾಲ್ ಮಧ್ಯೆ ಕೊಡ್ತಕ್ಕಂಥದ್ದು ಇಂಟರ್ನೆಟ್ ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಎಮ್ ಎಸ್ ನಕ್ಷಾಧಾರಿತ ದತ್ತಾಂಶಗಳನ್ನು ಏನೆಂದು ಕರೆಯುತ್ತಾರೆ ದ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ಡಾಟಾ ಇನ್ ಎಮ್ ಎಸ್ ಎಕ್ಸೆಲ್ ಇಸ್ ಗೋಲ್ಡ್ ಇಮೇಜ್ ಅಂತ ಕರೀತಾರೆ ಚಾರ್ಟ್ಸ್ ಅಂತ ಕರೀತಾರೆ ಡ್ರಾಯಿಂಗ್ ಅಥವಾ ಸಿಂಬಲ್ಸ್ ಅಂತ ಕರೀತಾರೆ ಅಂತ ಕೇಳಿದ್ದಾರೆ ಇಲ್ಲಿ ಸೊ ಎಮ್ ಎಸ್ ಎಕ್ಸೆಲ್ ಆಲ್ಮೋಸ್ಟ್ ಎಮ್ ಎಸ್ ಎಕ್ಸೆಲಲ್ಲಿ ಕನ್ ನೋಡ್ತಾ ಹೋದಾಗ ಆಪ್ಷನ್ ಎರಡು ಚಾರ್ಟ್ ಅಂತ ಕರೀತಾರೆ ಪಿಕ್ಚರ್ ಇಮೇಜಸ್ ಏನಿರುತ್ತೋ ಗ್ರಾಫಿಕಲ್ ಇಮೇಜಸ್ ಏನಿರುತ್ತೋ ಅದನ್ನ ಚಾರ್ಟ್ಸ್ ಅಂತ ಹೇಳ್ತಾರೆ ಆ್ಯಂಡ್ ನೆಕ್ಸ್ಟ್ ಯಾವ ಜಾಲ ಸಾಧನವು ಎರಡು ಲ್ಯಾನ್ಗಳನ್ನು ಇದು ಮತ್ತು ಅಲ್ಲ ನಾನು ಇಲ್ಲಿ ನೋಡಿ ಹಾರ್ ಅಂತ ಸೊ ಯಾವ ಜಾಲ ಸಾಧನವು ಎರಡು ಲ್ಯಾನ್ಗಳನ್ನು ಅಥವಾ ಒಂದೇ ರೀತಿಯ ಲ್ಯಾನ್ನ ಎರಡು ಭಾಗ ಭಾಗಗಳನ್ನು ಸಂಪರ್ಕಿಸಲು ನಿಮಗೆ ಅನುಮತಿಸುತ್ತದೆ ಅಂತ ಕೊಟ್ಟಿದ್ದಾರೆ ವಿತ್ಸ್ ನೆಟ್ವರ್ಕಿಂಗ್ ಡಿವೈಸ್ ದ್ಯಾಟ್ ಅಲೋಸ್ ಯು ಟು ಕನೆಕ್ಟ್ ಟೂ ಲ್ಯಾನ್ಸ್ ಆರ್ ಟೂ ಸೆಗ್ಮೆಂಟ್ ಆಫ್ ದ ಸೇಮ್ ಲ್ಯಾಂಡ್ ಲ್ಯಾನ್ ಅಂದರೆ ನಮ್ಗೆ ಗೊತ್ತಿದೆ ಲೋಕಲ್ ಏರಿಯಾ ನೆಟ್ವರ್ಕ್ ಸೊ ಇಲ್ಲಿ ಎರಡು ನೆಟ್ವರ್ಕ್ಗಳನ್ನು ಕನೆಕ್ಟ್ ಮಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಎರಡು ಸೆಗ್ಮೆಂಟ್ಗಳನ್ನು ಕನೆ ಕನೆಕ್ಟ್ ಮಾಡ್ತಕ್ಕಂಥದ್ದು ಯಾವುದು ಅಂತ ಕೇಳಿದರೆ ಸೊ ಸಾಲ ಜಾಲ ಸಂಪರ್ಕ ಸಾಧನೆ ಹಬ್ಬ ಅಥವಾ ರೋಟರ ಅಥವಾ ಸ್ವಿಚ್ ಅಥವಾ ಬ್ರಿಡ್ಜ ಅಂತ ಕೇಳಿದರೆ ಸೊ ಇಲ್ಲಿ ಹಬ್ಬ ಅಂತ ಹೇಳಿದರೆ ಅಲ್ಲೂ ಸಹ ಪ್ರೋಟೋಕಾಲ್ಗಳನ್ನು ಅಥವಾ ಕಂಪ್ಯೂಟರ್ಗಳನ್ನ ಜೋಡಿಸ್ತಕ್ಕಂಥದ್ದು ಕಂಪ್ಯೂಟರ್ಗಳನ್ನ ಜೋಡಿಸ್ತಕ್ಕಂಥದ್ದು ಆ್ಯಂಡ್ ರೋಟರ್ ಅಂತ ಹೇಳಿದಾಗ ನಾನು ಆಲ್ರೆಡಿ ಹೇಳಿದೆ ರೋಟರ್ ಅಂತ ಹೇಳಿದ್ದ ಏನಂತ ಹೇಳಿದು ಎರಡು ಇಂಟರ್ನೆಟ್ ನೆಟ್ವರ್ಕ್ಗಳ ಬಗ್ಗೆ ಮಾಹಿತಿಯನ್ನು ರವಾನೆ ಕೊಡ್ತಕ್ಕಂಥದ್ದು ರೋಟರ್ ಅಂತ ಹೇಳಿದೆ ಆ್ಯಂಡ್ ಇಲ್ಲಿ ಸ್ವಿಚ್ ಅಂತಕ್ಕಂಥದ್ದಾಗಿ ಆಗಿರೋದಿಲ್ಲ ಇಲ್ಲಿ ಏನು ಎರಡು ಲ್ಯಾನ್ಗಳ ನಡುವೆ ಜಾಲ ಅಂತ ಹೇಳಿದಾಗ ಇಲ್ಲಿ ಬ್ರಿಡ್ಜ್ ಸಂಪರ್ಕ ಸೇತುವೆ ಬ್ರಿಡ್ಜ್ ಅಂತಕ್ಕಂಥದ್ದು ಹ್ಯಾನ್ಸರ್ ಆಗುತ್ತೆ ಅಂಡ್ ನೆಕ್ಸ್ಟ್ ಈ ಕೆಳಗಿನ ಯಾವುದು ಒಂದು ಇ ಮೇಲ್ಗೆ ಸಂಬಂಧಿಸಿದ ಶಿಷ್ಟಾಚಾರ ಸಂಹಿತೆ ಆಗಿರುತ್ತದೆ ಅಂತ ಕೇಳಿದರೆ ವಿಚ್ ಅಮಂಗ್ ದ ಫಾಲೋಯಿಂಗ್ ಈಸ್ ಇಮೇಲ್ ಪ್ರೋಟೋಕಾಲ್ ಎಸ್ ಇಲ್ಲಿ ನಾವು ನೋಡ್ತಾ ಹೋದಾಗ ಟೆಲ್ನೆಟ್ ಎಫ್ ಟಿ ಟಿ ಏನಿದೆಯೋ ಅಥವಾ ಎಸ್ ಎಂ ಟಿ ಪಿ ಡಿ ಎನ್ ಎಸ್ ಅಂತ ಏನಿದೆಯೋ ಇಲ್ಲಿ ನಾವು ನೋಡ್ತಾ ಹೋದ್ರೆ ಟೆಲ್ನೆಟ್ ಅಂತಕ್ಕಂಥದ್ದು ಇದು ಒಂದು ಪ್ರೋಟೋಕಾಲೇ ಆಗಿರುತ್ತೆ ಬಟ್ ಇಲ್ಲಿ ಏನಂತ ಹೇಳಿದರೆ ಅಂತರ್ಜಾಲದಲ್ಲಿ ಸಾಮಾನ್ಯವಾಗಿ ಬಳಸ್ತಕ್ಕಂಥ ಒಂದು ಪ್ರೋಟೋಕಾಲು ಇಮೇಲ್ಗೆ ಅಂತಕ್ಕಂಥ ಏನು ಇಲ್ಲ ಇದು ಯೂಸ್ ಮಾಡೋದಿಲ್ಲ ಆ್ಯಂಡ್ ಎಫ್ ಟಿ ಪಿ ಅಂತ ಹೇಳಿದರೆ ಫೈಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತ ಹೇಳ್ತೀವಿ ಫೈಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತ ಇಲ್ಲಿ ಏನಾಗಂದರೆ ಫೈಲ್ಗಳ ಟ್ರಾನ್ಸ್ಫರ್ ವರ್ಗಾವಣೆ ಮಾಡ್ತಕ್ಕಂಥದ್ದು ಆ್ಯಂಡ್ ಎಸ್ ಎಮ್ ಟಿ ಪಿ ಅಂತ ಹೇಳಿದರೆ ಸಿಂಪಲ್ ಮೇಲ್ ಟ್ರಾನ್ಸ್ಫರ್ ಫೋಟೋಕಾಲ್ ಸಿಂಪಲ್ ಮೇಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಸೊ ಇಲ್ಲೇ ಬಂತು ನೋಡಿ ಸಿಂಪಲ್ ಮೇಲ್ ಅಂತಕ್ಕಂಥದ್ದು ಮೇಲ್ ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು ಸೊ ಆಪ್ಷನ್ ಮೂರೇನಿದೆ ಎಸ್ ಎಮ್ ಟಿ ಪಿ ಮೇಲ್ ಟ್ರಾನ್ಸ್ಫರ್ ಸೊ ಇಮೇಲ್ ಟ್ರಾನ್ಸ್ಫರ್ ಫೋಟೋ ಪ್ರೋಟೋಕಾಲ್ ಇಟ್ ಮೀನ್ಸ್ ಇಮೇಲನ್ನು ಕಳಿಸ್ತಕ್ಕಂಥದ್ದು ಆಪ್ಷನ್ ಮೂರು ಹೆಂಡ ನೆಕ್ಸ್ಟ್ ಕ್ವೆಶನ್ ಹದಿನಾಲ್ಕನೇ ಕ್ವಶನ್ ಇಮೇಲ್ ಸೇವೆಯ ಮೂಲಕ ಗಣನೆ ಮಾಡಲು ಬಳಸುವ ರೂಪ ಯಾವುದು ಅಂತ ಕೇಳಿದರೆ ಗಣನೆ ಮೀನ್ಸ್ ಕೂಡ್ತಕ್ಕಂಥದ್ದು ಅಂತ ಹೇಳ್ಬೋದು ದ ಫಾರ್ಮ್ ಆಫ್ ಕಂಪ್ಯೂಟಿಂಗ್ ಯುಟಿಲೈಸ್ಡ್ ಬೈ ಅನ್ ಇಮೇಲ್ ಸರ್ವೀಸಸ್ ವಿಂಗ್ ಗಣನೆ ಅಥವಾ ಡಿಸ್ಟ್ರಿಬ್ಯೂಟ್ ಡಿಸ್ಟ್ರಿಬ್ಯೂಟನ್ನು ಹಂಚೋದು ಅಂತ ಆಗುತ್ತೆ ಜಾಲ ಗ್ರಿಡ್ ಪಿ ಟು ಪಿ ಕ್ಲೌಡ್ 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 ಮೀನ್ಸ್ ಒಗ್ಗೂಡಿಸ್ತಕ್ಕಂಥದ್ದು ಇಟ್ ಮೀನ್ಸ್ ಗಣನೆ ಮಾಡ್ತಕ್ಕಂಥದ್ದು ಆಪ್ಷನ್ ನಾಲ್ಕು ಕ್ಲೌಡ್ ಆ್ಯಂಡ್ ನೆಕ್ಸ್ಟು ಇಮೇಲ್ ಆನ್ಲೈನ್ ಆಟಗಳು ಭ್ರಾಮಕ ಗಣಗದ ಗಣಕದ ಮೇಲ್ತೆರೆ ದತ್ತ ಸಂಚಯ ಸಂಸ್ಕರಣ ಮತ್ತು ಸಿ ಆರ್ ಎಮ್ಗಳು ಇದರಲ್ಲಿ ಇರುತ್ತವೆ ಅಂತ ಕೊಟ್ಟಿದ್ದಾರೆ ಇಮೇಲ್ ಆನ್ಲೈನ್ ಗೇಮ್ಸ್ ವರ್ಚುವಲ್ ಡೆಸ್ಕ್ಟಾಪ್ ಡಾಟಾ ಬೇಸ್ ಪ್ರೊಸೆಸಿಂಗ್ ಆ್ಯಂಡ್ ಸಿ ಆರ್ ಎಮ್ ಆರ್ ಪ್ರೊವೈಡೆಡ್ ಇನ್ ಪಿ ಎ ಎಸ್ ಎಸ್ ಎ ಎಸ್ ಐ ಎ ಎಸ್ ಇವುಗಳಲ್ಲಿ ಎಲ್ಲವೂ ಅಂತ ಕೊಟ್ಟಿದ್ದಾರೆ ಹಾಲ್ ಆಫ್ ವೀಸ್ ಹೇ ಸೈನ್ಸರ್ ಬಂದು ಆಪ್ಷನ್ ಟೂ ಏನಿದೆ ಎಸ್ ಎ ಎಸ್ ಅಂತಕ್ಕಂಥದ್ದು ಏನಿದೆ ಸೊ ಇದರಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ ನೆಕ್ಸ್ಟು ವಾಮ್ ಡಬ್ಲ್ಯೂ ಓ ಆರ್ ಎಮ್ಗಾಗಿ ಸರಿಯಾದ ಹೇಳಿಕೆಯನ್ನು ಪರಿಗಣಿಸಿ ಅಂತ ಕೊಟ್ಟಿದರೆ ಚೂಸ್ ದ ಕರೆಕ್ಟ್ ಸ್ಟೇಟ್ಮೆಂಟ್ಸ್ ಆಫ್ ಡಬ್ಲ್ಯೂ ಓ ಆರ್ ಎಮ್ ಸೊ ಇದ್ರ ಫಬ್ಲಿಕೇಶನ್ ನೋಡ್ತಾ ಹೋದರೆ ಫಸ್ಟ್ ಆಫ್ ಆಲ್ ಡಬ್ಲ್ಯೂ ಓ ಆರ್ ಎಮ್ ಅಂದರೆ ರೈಟ್ ಒನ್ಸ್ ರೀಡ್ ಮೆನಿ ಟೈಮ್ಸ್ ರೈಟ್ ಒನ್ಸ್ ರೀಡ್ ಮೆನಿ ಟೈಮ್ಸ್ ಅಂತ ಕೊಟ್ಟಿದ್ದಾರೆ ಸೊ ಒಂದು ಸರಿ ಬರಿತಕ್ಕಂಥ ಹಲವಾರು ಸಾರಿ ಅದನ್ನು ಅಂತ ಹೇಳ್ಬೋದು ಸೊ ಇಲ್ಲಿ ಕೇವಲ ಒಂದು ಬಾರಿ ದತ್ತಾಂಶವನ್ನು ಬರೆಯೋದು ಹೌದು ಒಂದು ಸಾರಿ ಮಾತ್ರ ಬರಿತಕ್ಕಂಥ ರೀಡ್ ಒನ್ಸ್ ರೈಟ್ ಒನ್ಸ್ ಸೊ ಹಾಗಾಗಿ ಡಾಟಾ ಕ್ಯಾನ್ ಬಿ ರಿಟರ್ನ್ ಓನ್ಲಿ ಒನ್ ಸರಿಯಾಗಿದೆ ಆಗಿದೆ ಆ್ಯಂಡ್ ಈಗಾಗಲೇ ಬರೆಯಲಾದ ದತ್ತಾಂಶವನ್ನು ಬದಲಾಯಿಸಲಾಗುವುದಿಲ್ಲ ಸೊ ಇಲ್ಲಿ ಸರಿ ಬರೆದ ಮೇಲೆ ಅಲ್ಲಿ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ ಓನ್ಲಿ ಒಂದು ಸರಿ ಬರೆದ ಮೇಲೆ ಮುಗೀತದು ಕೇಸ್ ಹೌದು ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದರೆ ದತ್ತಾಂಶವನ್ನು ಬರೆಯಲು ಲೇಸರ್ ಬೀಮನ್ನು ಬಳಸ್ತಾರಂತೆ ಇಲ್ಲಿ ಸೊ ಲೇಸರ್ ಬೀಮ್ ಈಸ್ ಟು ರೈಟ್ ಡಾಟಾ ಇದು ಸರಿಯಾಗಿರ್ತಕ್ಕಂಥದ್ದು ಸೊ ಹಾಗಾಗಿ ಹ್ಯಾಂಡ್ಸರು ಆಪ್ಷನ್ ನಾಲ್ಕು ಮೇಲ್ನ ಎಲ್ಲವೋ ಆ್ಯಂಡ್ ನೆಕ್ಸ್ಟ್ ನುಡಿಯಲ್ಲಿ ವಿದ್ಯಾರ್ಥಿ ವೇತನ ಪದವನ್ನು ಬರೆಯಲು ಈ ಸೆಕ್ಷನನ್ನು ಡ್ಯಾಶ್ ಆಗಿದೆ ಅಂತ ಕೊಟ್ಟಿದ್ದಾರೆ ಸೊ ನೋಡಿ ಇಲ್ಲಿ ಆಲ್ಮೋಸ್ಟ್ ನಿಮಗೆ ಇಲ್ಲಿ ತನಕ ಅಪ್ ಟು ಎಸ್ ಇಲ್ಲಿ ತನಕ ಸೇಮ್ ಇದೆ ಸೊ ಇಲ್ಲಿ ವಿ ವಿಗೆ ವಿ ಐ ಬರುತ್ತೆ ಓಕೆ ಎಲ್ಲಾದರೂ ಸರಿ ಇದೆ ಆ್ಯಂಡ್ ದಾಗೆ ಸ್ಮಾಲ್ ಲೆಟರ್ ಡಿ ಬರುತ್ತೆ ಯಾಕಂದರೆ ಇದು ಅಲ್ಪ ಪ್ರಾಣಾಕ್ಷರ ಹಾಗಾಗಿ ಸ್ಮಾಲ್ ಲೆಟರ್ ಡಿ ಬರುತ್ತೆ ಆ್ಯಂಡ್ ಇಲ್ಲಿ ಒತ್ತಕ್ಷರ ಇದೆಯಾ ನೋಡಿ ಸೊ ಹಾಗಾಗಿ ನಾವೇನು ಮಾಡ್ತೀವಿ ಸ್ಮಾಲ್ ಲೆಟರ್ ಎಫ್ನ ಹಾಕೊಳ್ತೀವಿ ಸ್ಮಾಲ್ ಲೆಟರ್ ಎಫ್ ಹಾಕ್ಕೊಂಡು ಯಾಗೆ ಒತ್ತಕ್ಷರ ವೈನ ತಗೊಳ್ತೀವಿ ಅಂಡ್ ಇಲ್ಲಿ ದೀರ್ಘ ಇದೆಯಲ್ವಾ ಸೊ ಇಲ್ಲಿ ದೀರ್ಘ ಇದೆ ನೋಡಿ ದೀರ್ಘಾಕ್ಷರ ಸೊ ಹಾಗೆ ಬಿಗ್ಲೆಟರ್ ಏನ ತಗೊಳ್ತೀವಿ ದೀರ್ಘಾಕ್ಷರಕ್ಕೆ ಬಿಗ್ಲೆಟರ್ ಏನ ತಗೊಳ್ತೀವಿ ಅಂಡ್ ನೆಕ್ಸ್ಟ್ ಇಲ್ಲಿ ಕೊಟ್ಟಿದೆ ನೋಡಿ ಟ್ವಿಸ್ಟ್ ಹೇಳಿದ್ರೆ ಇದು ಎರಡನೇ ತಾಯಿದೆ ನೋಡಿ ಮಹಾಪ್ರಾಣಾಕ್ಷರ ಮಹಾಪ್ರಣಾಕ್ಷರ ತಾಯಿದೆಯಲ್ವಾ ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ ಬಿಗ್ ಲೆಟರ್ ಎಚ್ ಟೀ ಬರುತ್ತೆ ಸೊ ಇಲ್ಲಿ ಮೊದಲನೇ ತಾಯಿದ್ರೆ ಸ್ಮಾಲ್ ಲೆಟರ್ ಟೀ ಬರಬೇಕಿತ್ತು ಸೊ ಇಲ್ಲಿ ಬಿಗ್ ಲೆಟರ್ ಸಾರಿ ಮಹಾಪ್ರಾಣಾಕ್ಷರ ಇರೋದ್ರಿಂದ ಬಿಗ್ ಲೆಟರ್ ಟೀ ಬರಬೇಕು ಓಕೆನಾ ಸೊ ಅಂಡ್ ನೆಕ್ಸ್ಟು ಇಲ್ಲಿ ಟೀ ಇರೋದ್ರಿಂದ ಏನಾಗುತ್ತೆ ಐ ಬಂತು ಸ್ಮಾಲ್ ಲೆಟರ್ ಹೈ ಬಂತು ಆ್ಯಂಡ್ ಅರ್ಕವತ್ ಇರೋದಕ್ಕೆ ಮಾಡ್ತೀವಿ ಬಿಗ್ ಲೆಟರ್ ಎಫ್ನ ನ ತಗೊಳ್ತೀವಿ ಸೊ ಬಿಗ್ ಲೆಟರ್ ಎಫ್ ತಗೊಳ್ಬೇಕಾಗುತ್ತೆ ಅರ್ಕವತ್ಗೆ ಸೊ ಹಾಗಾಗಿ ನಾವೇನು ಮಾಡಬೇಕು ಬಿಗ್ ಲೆಟರ್ ಎಫ್ನ ಸೊ ಇಲ್ಲೇ ಇದೆ ಅಂಡ್ ನೆಕ್ಸ್ಟ್ ಇಲ್ಲಿ ಏನಾಗುತ್ತೆ ವಿ ಇದೆ ನೋಡಿ ವೇತನಕ್ಕೆ ವಿ ಸ್ಮಾಲ್ ಲೆಟರ್ ವಿ ಅದು ಓಕೆ ಆ್ಯಂಡ್ ನೆಕ್ಸ್ಟು ವೇ ದೀರ್ಘ ಕೊಟ್ಟಿದ್ದಾರೆ ನೋಡಿ ಇದು ಮಹಾಪ್ರಾಣಾಕ್ಷರ ಸೊ ಸಾರಿ ದೀರ್ಘಾಕ್ಷರ ದೀರ್ಘಾಕ್ಷರ ಅಂತ ತಗೊಂಡಾಗ ನಾವೇನಾಗುತ್ತೆ ಇಲ್ಲಿ ಇ ಅಂತಕ್ಕಂಥದ್ದು ಬಿಗ್ ಲೆಟರ್ ಬರಬೇಕು ಸೊ ಇಲ್ಲಿ ವೇ ಬರೀ ವೇ ಅಂತ ಇದ್ದರೆ ಇಲ್ಲಿ ದೀರ್ಘ ಇಲ್ಲ ಅಂತ ಹೇಳಿದರೆ ಸ್ಮಾಲ್ ಲೆಟರ್ ಈ ತೊಗೊಳ್ಬೇಕಿತ್ತು ಇಲ್ಲಿ ಬಿಗ್ ದೀರ್ಘ ಇರೋದ್ರಿಂದ ಬಿಗ್ ಲೆಟರ್ ಇ ತೊಗೊಳ್ಬೇಕಾಗುತ್ತೆ ಸೊ ಹಾಗಾಗಿ ನಾವೇನು ಮಾಡಬೇಕಾಗುತ್ತೆ ಇದನ್ನು ತೊಗೊಳ್ಬೇಕಾಗುತ್ತೆ ಸೊ ಇದನ್ನು ಕೈ ಬಿಡಬೇಕಾಗುತ್ತೆ ಆ್ಯಂಡ್ಸರ್ ಬಂದು ಆಪ್ಷನ್ ಒಂದು ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಎಮ್ ಎಸ್ ಎಕ್ಸೆಲ್ನ ಎಲ್ನ ಡ್ಯಾಶ್ನ ವೈಶಿಷ್ಟ್ಯವು ಹಿಂದೆ ನಮೂದಿಸಿದ ಪಠ್ಯವನ್ನು ಟ್ರ್ಯಾಕ್ ಮಾಡುತ್ತದೆ ಅಂತ ಕೊಟ್ಟಿದ್ದಾರೆ ಎಮ್ ಎಸ್ ಎಕ್ಸೆಲ್ಸ್ ಡ್ಯಾಶ್ ಫೀಚರ್ ಕೀಪ್ಸ್ ಟ್ರ್ಯಾಕ್ ಆಫ್ ಪ್ರೈವೇ ಪ್ರೈವೇಸ್ಲಿ ಎಂಟರ್ ಟೆಕ್ಸ್ಟ್ ಅಂತ ಕೊಟ್ಟಿದ್ದಾರೆ ಪ್ರೀವಿಯಸ್ಲಿ ಎಂಟರ್ ಟೆಕ್ಸ್ಟ್ ಫಿಲ್ ಸೀರೀಸ್ ಕ್ಯಾಪ್ಚರ್ ಆಟೋ ಟೆಕ್ಸ್ಟ್ ಹಾಟೋ ಕಂಪ್ಲೀಟ್ ಅಂತ ಹೇಳಿದ್ದಾರೆ ಸೊ ಆನ್ಸರು ಆಪ್ಷನ್ ನಾಲ್ಕು ಹಾಟೋ ಕಂಪ್ಲೀಟ್ ಆ್ಯಂಡ್ ನೆಕ್ಸ್ಟ್ ಎಕ್ಸೆಲ್ನಲ್ಲಿ ಒಂದು ರೇಂಜ್ನಲ್ಲಿ ವ್ಯಾಲ್ಯೂವನ್ನು ಸೇರಿಸಲು ಬಳಸಲಾಗುವ ಫಂಕ್ಷನ್ ಯಾವುದು ಅಂತ ಕೇಳಿದರೆ ಸೊ ಅಲ್ಲೂ ಇಲ್ಲಿ ಬರ್ತಕ್ಕಂಥದ್ದು ಸಮ್ಮು ಎಸ್ ಯು ಎಮ್ ಸಮ್ ಏನಿದೆ ಸೊ ಅದೇ ಜಾಸ್ತಿ ಬರ್ತಕ್ಕಂಥ ಆ್ಯಡ್ ಮಾಡುವಾಗ ಸೊ ಆಪ್ಷನ್ ಮೂರು ಆ್ಯಡ್ ಅಂತ ಬರಲ್ಲ ಸಮ್ ಅಂತಲೇ ಬರ್ತಕ್ಕಂಥದ್ದು ನೆಕ್ಸ್ಟ್ ಕ್ವೆಶನ್ ಪ್ರೊಸೆಸರ್ ಬಳಸುವಾಗ ಡೇಟಾ ಮತ್ತು ಪ್ರೋಗ್ರಾಮನ್ನು ಎಲ್ಲಿ ಸಂಗ್ರಹಿಸಲಾಗುತ್ತದೆ ಅಂತ ಕೊಟ್ಟಿದ್ದಾರೆ ವೇರ್ ಆರ್ ಡಾಟಾ ಆ್ಯಂಡ್ ಪ್ರೋಗ್ರಾಮ್ ಸ್ಟೋರ್ಡ್ ವೆನ್ ದ ಪ್ರೊಸೆಸರ್ ಯೂಸ್ ಡೆಮ್ ಅಂತ ಹೇಳಿದರೆ ಮುಖ್ಯ ಸ್ಮರಣೆ ದ್ವಿತೀಯ ಸ್ಮರಣೆ ಡೆಸ್ಕ್ ಮೆಮೊರಿ ಆ್ಯಂಡ್ ಪ್ರೋಗ್ರಾಮ್ ಮೆಮೊರಿ ಅಂತ ಹೇಳಿದರೆ ಮೈನ್ ಮೆಮೊರಿ ಸೆಕೆಂಡರಿ ಮೆಮೊರಿ ಡಿಸ್ಕ್ ಮೆಮೊರಿ ಆ್ಯಂಡ್ ಪ್ರೋಗ್ರಾಮ್ ಮೆಮೊರಿ ಸೊ ಮೇನ್ ಮೆಮೊರಿ ಅಂತ ಹೇಳಿದಾಗ ಅದು ಪರ್ಮನೆಂಟು ಸೊ ಆಪ್ಷನ್ ಒಂದು ಆ್ಯಂಡ್ ನೆಕ್ಸ್ಟು ಮೂರನೇ ಜನ್ರೇಷನ್ ಕಂಪ್ಯೂಟರ್ ಅನ್ನು ಒಳಗೊಂಡಿರುವುದು ಥರ್ಡ್ ಜನ್ರೇಷನ್ ಕಂಪ್ಯೂಟರ್ ಕನ್ಸಿಸ್ಟ್ ಆಫ್ ఇది తులిని నేను వ్యాక్యూమ్ ట్యూబ్సు ట్రాన్సరు ఇంటీగ్రేటెడ్ సర్క్యూట్ అంత కొ సో వ్యాక్యూమ్ టువస్ బ మొదలైన జనరేషను ట్రాన్సిస్టర్ అండ్ ఇంటీగ్రేటెడ్ సర్క్యూట్ బుద్ధి మూరనే జనరేషను అండ్ మైక్రో ప్రోసెసర్ బుద్ధి నాలుక ఐదున జనరేషన్ హోగ్ హోత్తే సో ఆన్సరు ఆప్షన్ మూరు ఇంటీగ్రేటెడ్ సర్క్యూట్ ಆ್ಯಂಡ್ ನೆಕ್ಸ್ಟು ಎನ್ ಟಿ ಎಫ್ ಎಸ್ನ ಪೂರ್ಣ ರೂಪ ಏನು ಅಂತ ಕೇಳಿದ್ರೆ ನ್ಯೂ ಟೆಕ್ನಾಲಜಿ ಸೊ ಎನ್ ಟಿ ಅಂತ ಕೊಟ್ಟರು ಸಹ ನೀವು ತೊಗೊಳ್ಬೇಕಾಗುತ್ತೆ ನ್ಯೂ ಟೆಕ್ನಾಲಜಿ ಅಂತ ಎನ್ ಟಿ ಎಫ್ ಎಸ್ ಅಂತ ಹೇಳಿದ್ರೆ ನ್ಯೂ ಟೆಕ್ನಾಲಜಿ ಫೈಲ್ ಸಿಸ್ಟಮ್ ಆಪ್ಷನ್ ನಾಲ್ಕು ಆ್ಯಂಡ್ ನೆಕ್ಸ್ಟು ಯಾವ ಟೂಲ್ ಬಾರನ್ನು ಫಾಂಟ್ ಮತ್ತು ಅದರ ಸೈಜ್ಗಳನ್ನು ಬದಲಾಯಿಸಲು ಅನುಮತಿಸುತ್ತದೆ ಅಂತ ಕೊಟ್ಟಿದ್ದಾರೆ ವಿಚ್ ಆಫ್ ದೀಸ್ ಟೂಲ್ ಬಾರ್ ಹಲೋಸ್ ಚೇಂಜಿಂಗ್ ಫಾ ಫಾಂಟ್ಸ್ ಆ್ಯಂಡ್ ದೇರ್ ಸೈಜ್ ಇನ್ಸರ್ಟ್ ವ್ಯೂ ಮೆನು ಬಾರ್ ಫಾರ್ಮೆಟಿಂಗ್ ಸೊ ಯಾವುದಕ್ಕಿಂತ ನೋಡ್ತಾ ಹೋದಾಗ ಸೊ ಆ್ಯಂಡ್ಸರ್ ಬಂದು ಆಪ್ಷನ್ ಮೂರು ಫಾರ್ಮೆಟಿಂಗ್ ಹ್ಯಾಂಡ್ ನೆಕ್ಸ್ಟು ಸೊ ಇದನ್ನು ನೀವು ಹಿಂಗೆ ಕನ್ನಡಕ್ಕಿಂತ ಹಿಂಗ್ಲೀಷ್ ಎಲ್ಕೊಂಡೆ ಇನ್ನೂ ಬೆಟರ್ ಅಂತ ನನ್ನ ಒಂದು ಒಪಿನಿಯನು ಏನಕ್ಕೆ ಅಂತ ಹೇಳಿದಾಗ ನಾನು ಆಲ್ರೆಡಿ ಹೇಳಿದಾಗೆ ಕೆಲವೊಂದು ನಮಗೆ ಕನ್ನಡಕ್ಕಿಂತ ಇಂಗ್ಲೀಷ್ ಬೇಗ ಅರ್ಥ ಆಗುತ್ತೆ ಸೊ ನೋಡಿ ಇಲ್ಲಿ ಪೇಜ್ ಡೌನ್ ಅಂತ ಕೊಟ್ಟಿದೆ ನೋಡಿ ಪೇಜ್ ಡೌನ್ಗೆ ಟೇಕ್ಸ್ ಯು ಒನ್ ಸ್ಕ್ರೀನ್ ಡೌನ್ ಡೌನ್ ಅಂತಕ್ಕಂಥದ್ದು ಸೊ ನಿಮ್ಮನ್ನು ಒಂದು ಪರದೆ ಕೆಲ ಕರೆದೊಯ್ಯುತ್ತದೆ ಪೇಜ್ ಡೌನ್ ಕೆಳಗಡೆ ಬರ್ತಕ್ಕಂಥದ್ದು ಸೊ ಇದು ಮೊಟ್ಟ ಮೊದಲನೇದು ಅಂತ ಹಾಕೊಳ್ತೀರಿ ಆ್ಯಂಡ್ ಟ್ಯಾಬ್ ಅಂತ ಹೇಳಿದಾಗ ಇಲ್ಲಿ ಸೆಲ್ ಪಾಯಿಂಟೆಡ್ ಜಂಪ್ಸ್ ಒನ್ ಕಾಲಮ್ಸ್ ಟು ದ ರೈಟ್ ಆಫ್ ದ ಸೇಮ್ ರೋ ಇಟ್ ಮೀನ್ಸ್ ಸೆಲ್ ಪಾಯಿಂಟರ್ನ ಒಂದು ಅಂಕಣವನ್ನು ಅದೇ ಸಾಲಿನ ಬಲಕ್ಕೆ ಜಿಗಿತಕ್ಕಂಥದ್ದು ಟ್ಯಾಪು ಆ್ಯಂಡ್ ಶಿಫ್ಟ್ ಪ್ಲೇಸ್ ಟ್ಯಾಬ್ ಏನಾದ್ರೂ ಇದು ಸೆಲ್ ಪಾಯಿಂಟೆಡ್ ಜಂಪ್ಸ್ ಒನ್ ಕಾಲಮ್ಸ್ ಟು ದ ಲೆಫ್ಟ್ ಆಫ್ ದ ಸೇಮ್ ಬ್ರೋ ಸೆಲ್ ಪಾಯಿಂಟ್ನ ಒಂದೇ ಸಾಲಿನ ಹೇಳೋಕ್ಕೆ ಒಂದು ಅಂಕಣವನ್ನು ಜಿಗಿತಕ್ಕಂಥದ್ದು ಸೊ ಬಲಕ್ಕೆ ಟ್ಯಾಬ್ ಆಯಿತು ಹೇಳೋಕ್ಕೆ ಒಂದು ಶಿಫ್ಟ್ ಪ್ಲಸ್ ಟ್ಯಾಬ್ ಆಯಿತು ಕೆಳಗೆ ಬಂದು ಪೇಜ್ ಡೌನ್ ಆಯಿತು ಉಳಿದಿರ್ತಕ್ಕಂಥ ಹೋಮ್ ಬಂದು ಆಲ್ವೇಸ್ ಮೂವ್ಸ್ ದ ಸೆಲ್ ಪಾಯಿಂಟ್ ಬ್ಯಾಕ್ ಟು ಕಾಲಮ್ ಯೇ ಆಫ್ ದ ರೋ ವೆರ್ ಯು ಆರ್ ಕರೆಂಟ್ಲಿ ಪೊಸಿಷನ್ ಅಂತ ಕೊಡಿದ್ರೆ ನೀವು ಪ್ರಸ್ತುತ ಇರುವ ಸಾಲಿನ ಎ ಅಂಕಣಕ್ಕೆ ಸೆಲ್ ಪಾಯಿಂಟರನ್ನು ಯಾವಾಗಲೂ ಸರಿಸಿ ಅಂತಕ್ಕಂಥದ್ದು ಹೋಮ್ ಆಗುತ್ತೆ ಹ್ಯಾಂಡ್ ನೆಕ್ಸ್ಟು ಎಮ್ ಎಸ್ ಎಲ್ ಫೈನಲ್ಲಿ ಎಷ್ಟು ಪೂರ್ವ ನಿಯೋಜಿತ ಹಾಳೆಗಳು ಎಷ್ಟು ಶೀಟ್ಸ್ ವರ್ಕ್ ಶೀಟನ್ನು ಹೇಳ್ತೀವಲ್ಲ ಸೊ ಎಷ್ಟು ಶೀಟ್ಗಳಿರುತ್ತೆ ಅಂತ ಕೇಳಿದರೆ ಸೊ ಆನ್ಸರು ಆಪ್ಷನ್ ಮೂರು ಇರುತ್ತೆ ಎಮ್ ಎಸ್ ಎಕ್ಸ್ ಎಲ್ನಲ್ಲಿ ಆ್ಯಂಡ್ ನೆಕ್ಸ್ಟು ಮೊದಲ ಶೇಖರಣಾ ಕ್ರಮವಿಧಿ ಕಂಪ್ಯೂಟರ್ ವ್ಯವಸ್ಥೆಯ ಕ್ರಮವಿಧಿಗೆ ಬಳಸಲಾಗುವಂಥ ಭಾಷೆ ಯಾವುದು ದ ಲ್ಯಾಂಗ್ವೇಜ್ ದಟ್ ಇಸ್ ಯೂಸ್ ಟು ಪ್ರೋಗ್ರಾಮ್ ದ ಫಸ್ಟ್ ಸ್ಟೋರ್ಡ್ ಪ್ರೋಗ್ರಾಮ್ ಕಂಪ್ಯೂಟರ್ ಸಿಸ್ಟಮ್ ಈಸೋ ಇಲ್ಲಿ ಮೂರು ಬರುತ್ತೆ ಯಾವುದೇ ಅಂತ ಹೇಳಿದರೆ ಮಷೀನು ಅಸೆಂಬ್ಲಿಕ್ ಮತ್ತು ಮೂರು ಭಾಷೆಗಳು ಬರ್ತಕ್ಕಂಥದ್ದು ಈ ಒಂದು ಕಂಪ್ಯೂಟರ್ನಲ್ಲಿ ಯೂಸ್ ಮಾಡ್ತಕ್ಕಂಥದ್ದು ಅದರಲ್ಲಿ ಬೈನರಿಂದ ಯೂಸ್ ಮಾಡ್ತಿದ್ವಿ ಯೂಸ್ ಮಾಡ್ತಾರೆ ಅದು ಬಂದು ಯಂತ್ರ ಭಾಷೆಯಲ್ಲಿ ಬರ್ತಕ್ಕಂಥದ್ದು ಬೈನರಿನೂ ಸಹ ಆ್ಯಂಡ್ ಇಲ್ಲಿ ನಾವು ನೋಡ್ತಾ ಹೋದಾಗ ಈ ಒಂದು ಯಾಂತ್ರಿಕ ಭಾಷೆ ಜೋಡಣ ಭಾಷೆ ಉನ್ನತ ಮಟ್ಟದ ಭಾಷೆ ಮೂರು ಭಾಷೆ ಏನು ಬರುತ್ತೋ ಸೊ ಅದರಲ್ಲಿ ಫಸ್ಟ್ ಸ್ಟೋರೇಡ್ ಪ್ರೋಗ್ರಾಮ್ ಕಂಪ್ಯೂಟರ್ ಸಿಸ್ಟಮ್ ಬಳಸ್ತಕ್ಕಂಥದ್ದು ಆಪ್ಷನ್ ಒಂದು ಮಷಿನ್ ಲ್ಯಾಂಗ್ವೇಜ್ ಸೊ ಇಲ್ಲಿ ಬೈನರಿ ವಿಮಾನ ಸಂಖ್ಯೆ ಪದ್ಧತಿ ಅಂತ ಹೇಳ್ತೀವಿ ಸೊನ್ನೆ ಮತ್ತೆ ಒಂದು ಹದಿನ ಬಳಸ್ತಕ್ಕಂಥದ್ದು ಯಂತ್ರ ಭಾಷೆಯಲ್ಲಿ ಅಂಡ್ ನೆಕ್ಸ್ಟ್ ಕ್ವಶನ್ ಕಾರ್ಯಾಚರಣೆ ವ್ಯವಸ್ಥೆಯು ಯಾವ ಕ್ರಮವಿಧಿಗಳ ಜಾಡನ್ನು ಹಿಡಿದು ಯಾವ ಯಂತ್ರಾಂಶ ಸಾಧನಕ್ಕೆ ಪ್ರವೇಶವನ್ನು ಹೊಂದಿರುತ್ತದೆ ಸಿ ಯು ಸಂಯೋಜನೆ ಸಂಸ್ಕರಣೆಗಳ ಸಹಾಯವಾಗುವುದಕ್ಕೆ ಡ್ಯಾಶ್ ಅನ್ನು ಅಂತ ಕೊಟ್ಟಿದ್ದಾರೆ ಅಂಡ್ ಆಪರೇಟಿಂಗ್ ಸಿಸ್ಟಮ್ ಕೀಪ್ಸ್ ಆಫ್ ವಿಚ್ ಪ್ರೋಗ್ರಾಮ್ಸ್ ಆ್ಯಕ್ಸಿಸ್ ಟು ವಿಚ್ ಹಾರ್ಡ್ವೇರ್ ಡಿವೈಸ್ ಆ್ಯಂಡ್ ಯೂಸರ್ಸ್ ಡ್ಯಾಶ್ ಟು ಹೆಲ್ಪ್ ಸಿ ಪಿ ಯು ಕೋಆರ್ಡಿನೇಟ್ ಪ್ರೊಸೆಸಸ್ ಅಂತ ಕೊಟ್ಟಿದ್ದಾರೆ ಬಳಕೆದಾರ ಅಂತರ್ಮುಖ ಇಟ್ ಮೀನ್ಸ್ ಯೂಸರ್ ಇಂಟರ್ಫೇಸ್ ಡಿಸ್ಕ್ ಡ್ರೈವ್ಸ್ ಇಂಟರ್ಬಿಟರ್ ರಿಕ್ವೆಸ್ಟ್ ಮಲ್ಟಿ ಟಾಸ್ಕಿಂಗ್ ಆ್ಯಂಡ್ ಪ್ಯಾರಲ್ ಪ್ರೋಸೆಸಿಂಗ್ ಅಂತ ಕೊಟ್ಟಿದ್ದಾರೆ ಎಸ್ ಆ್ಯನ್ಸರು ಆಪ್ಷನ್ ತ್ರೀ ಇಂಟರ್ಪ್ರಿಟ್ ರಿಕ್ವೆಸ್ಟ್ ಐ ಆರ್ಕ್ಯೂಸ್ ಆ್ಯಂಡ್ ನೆಕ್ಸ್ಟು ಯಂತ್ರಾಂಶ ಮತ್ತು ಅದರ ಸಂಪನ್ಮೂಲಗಳ ಬಳಕೆಯ ನಿರ್ವಹಣೆ ಹೊಣೆಯಲ್ಲಿ ಕಂಪ್ಯೂಟರ್ ವ್ಯವಸ್ಥೆಯ ಭಾಗ ಏನು ಅಂತ ಕೇಳಿದರೆ ದ ಪಾರ್ಟ್ ಆಫ್ ದ ಕಂಪ್ಯೂಟರ್ ಸಿಸ್ಟಮ್ ಇನ್ ಚಾರ್ಜ್ ಆಫ್ ಮೀ ಮ್ಯಾನೇಜಿಂಗ್ ದ ಹಾರ್ಡ್ವೇರ್ ಆ್ಯಂಡ್ ಯುಟಿಲೈಸೇಷನ್ ಆಫ್ ಇಟ್ಸ್ ರಿಸೋರ್ಸಸ್ ಈಸ್ ಅಪ್ಲಿಕೇಶನ್ ಪ್ರೋಗ್ರಾಮ್ ಯುಟಿಲಿಟಿ ಪ್ರೋಗ್ರಾಮ್ ಆಪರೇಟಿಂಗ್ ಸಿಸ್ಟಮ್ ಆ್ಯಂಡ್ ಸಿಸ್ಟಮ್ ಸಾಫ್ಟ್ವೇರ್ ಅಂತ ಕೊಟ್ಟಿದ್ದಾರೆ ಸೊ ನಮ್ಗೆ ಗೊತ್ತಿದೆ ಸೊ ಇಲ್ಲಿ ಕಂಪ್ಯೂಟರ್ ಅಂತ ಹೇಳಿದಾಗ ಇಲ್ಲಿ ಬರೆದು ಆಪ್ರೇಟಿಂಗ್ ಸಿಸ್ಟಮಲ್ಲಿ ಸೊ ಅಪ್ಲಿಕೇಶನ್ ಪ್ರೋಗ್ರಾಮ್ ಬರುತ್ತೆ ಯುಟಿಲಿಟಿ ಪ್ರೋಗ್ರಾಮ್ಸ್ ಬೇರೆ ಬರುತ್ತೆ ಸಿಸ್ಟಮ್ ಸಾಫ್ಟ್ವೇರ್ಸ್ ಬೇರೆ ಬರುತ್ತೆ ಅದರಲ್ಲಿ ಕಂಪ್ಯೂಟರ್ ವರ್ಕ್ ಮಾಡ್ತಕ್ಕಂಥ ಒಂದು ಸಿಸ್ಟಮ್ ಅಂತ ಹೇಳಿದ್ರೆ ಆಪರೇಟಿಂಗ್ ಸಿಸ್ಟಮ್ ಆ್ಯಂಡ್ ನೆಕ್ಸ್ಟ್ ಮೈಕ್ರೋಸಾಫ್ಟ್ ವರ್ಲ್ಡ್ನಲ್ಲಿ ಸಕ್ರಿಯವಾಗಿರುವ ಡಾಕ್ಯುಮೆಂಟನ್ನು ಮುಕ್ತಾಯ ಮಾಡಲು ಸಮೀಪ ಮಾರ್ಗ ಶಾರ್ಟ್ಕಟ್ ಕೀ ಯಾವುದು ಅಂತ ಕೇಳಿದ್ರೆ ವಾಟ್ ಇಸ್ ದ ಶಾರ್ಟ್ಕಟ್ ಕೀಸ್ ಟು ಕ್ಲೋಸ್ ಆ್ಯಡ್ ಬೈ ಆಕ್ಟಿವ್ ಡಾಕ್ಯುಮೆಂಟ್ ಇನ್ ಮೈಕ್ರೋಸಾಫ್ಟ್ ವರ್ಡ್ ಅಂತ ಹೇಳಿರ್ತಕ್ಕಂಥದ್ದು ಕಂಟ್ರೋಲ್ ಪ್ಲಸ್ ಎಫ್ ಫೋರ್ ಕಂಟ್ರೋಲ್ ಪ್ಲಸ್ ಎಫ್ ಕಂಟ್ರೋಲ್ ಪ್ಲಸ್ ಶಿಫ್ಟ್ ಪ್ಲಸ್ ಎಫ್ ಫೋರ್ ಕಂಟ್ರೋಲ್ ಪ್ಲಸ್ ಡಿ ಅಂತ ಕೊಟ್ಟಿದ್ದಾರೆ ಹೆಸ್ ಆನ್ಸರ್ ಆಪ್ಷನ್ ಒಂದು ಕಂಟ್ರೋಲ್ ಪ್ಲಸ್ ಎಫ್ ಫೋರ್ ಅಂಡ್ ನೆಕ್ಸ್ಟ್ ಕ್ವೆಶನ್ ಬ್ರಿಡ್ಜ್ ಪಿಂಕ್ ಜಾಯ್ಸ್ಟಿಕ್ ಮಾಡಮ್ ಅಂತ ಕೊಟ್ಟಿದ್ದಾರೆ ಇನ್ಪುಟ್ ಡಿವೈಸ್ ನೆಟ್ವರ್ಕ್ ಡಿವೈಸ್ ಇನ್ಪುಟ್ ಆರ್ ಔಟ್ಪುಟ್ ಡಿವೈಸ್ ಪ್ರೋಟೋಕಾಲ್ ಅಂತ ಕೊಟ್ಟಿದ್ದಾರೆ ಸೊ ನೋಡಿ ಇಲ್ಲಿ ಬ್ರಿಡ್ಜ್ ಅಂತಕ್ಕಂಥದ್ದು ಇದು ಒಂದು ನೆಟ್ವರ್ಕ್ಸ್ ಡಿವೈಸ್ ಎರಡು ನೆಟ್ವರ್ಕ್ಗಳ ಒಂದು ಒಂದು ನೆಟ್ವರ್ಕ್ ಡಿವೈಸ್ ಅಂತ ಹೇಳ್ಬೋದು ಸೊ ಇನ್ನು ಜಾಯ್ ಸ್ಟಿಕ್ ಅಂತ ಹೇಳಿದ್ರೆ ಇದನ್ನು ಆಟ ಗೇಮ್ಗಳಲ್ಲಿ ಯೂಸ್ ಮಾಡ್ತೀವಿ ಆಟಗಳನ್ನು ಆಡೋದಕ್ಕೋಸ್ಕರ ಇಟ್ ಮೀನ್ಸ್ ಇದನ್ನು ಇನ್ಪುಟ್ ಡಿವೈಸಾಗಿ ಯೂಸ್ ಮಾಡ್ತಕ್ಕಂಥದ್ದು ಆ್ಯಂಡ್ ಪಿಂಕ್ ಬಂದು ಪ್ರೋಟೋಕಾಲ್ ಒಂದು ಮಾಡಮ್ ಬಂದು ಇನ್ಪುಟ್ ಅಥವಾ ಔಟ್ಪುಟ್ ಡಿವೈಸ್ ಅಂತ ಹೇಳ್ಬಹುದಾಗಿರುತ್ತೆ ಓಕೆ ಫ್ರೆಂಡ್ಸ್ ವಿಡಿಯೋ ಇದಾಗಿತ್ತು ವೀಡಿಯೋ ಇಷ್ಟ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾರೆ ಥ್ಯಾಂಕ್ ಯು ಫಾರ್ ವಾಚಿಂಗ್